ನೇರ ಒಂದು ಪ್ರಶ್ನೆ ಕೇಳಲ್ಲ,
ಸಂಘದ ಅಧ್ಯಕ್ಷ ಸರ್ ಹೇಳಿ ಸರ್, ಕಲಾವಿದರ ಸಂಘದ ಅಧ್ಯಕ್ಷರು ಯಾಕಾಗಿಲ್ಲ ಅಂತ?
ಪರ್ಸನಲ್ ತಗೋಬಾರ್ದು, ಪರ್ಸನಲ್ ತಗೋಬಾರ್ದು. ನಿಮ್ಮಲ್ಲಿ ಒಗ್ಗಟ್ಟಿದ್ಯಾ? ಎಲ್ಲಿರಲ್ಲ ರೀ ಒಗ್ಗಟ್ಟು, ಎಲ್ರಿದೆ ಒಗ್ಗಟ್ಟು?
ಅಲ್ಲ ಸರ್, ಈಗ ಅಣ್ಣವ್ರ ಕಾಲದ ಉದಾಹರಣೆ ಕೊಟ್ರಿ ಆಯ್ತಾ?
ಅಲ್ಲ ಅಲ್ಲ, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅಲ್ಲ ಅಲ್ಲ, ನಾನು ಹೇಳೋದು ಒಗ್ಗಟ್ಟು ಅನ್ನೋದು ಒಂದು ಮಾತು ಹೇಳ್ತೀನಿ, ನಮ್ಮ ಮನೇಲೇ ಇಲ್ಲ.
ಅಲ್ಲಲ್ಲ, ಅಣ್ಣವ್ರ ಕಾಲದ ಉದಾಹರಣೆ ಕೊಟ್ರಿ
ಯಾರ ಮನೇಲಿ ಒಗ್ಗಟ್ಟಿದೆ? ಯಾರ ಮನೇಲಿ ಒಗ್ಗಟ್ಟಿಲ್ಲ.
ಸರ್, ಅದು ಗೊತ್ತಿದೆ. ಕಲಾವಿದರ ಸರ್, ಕಲಾವಿದರ ಇಲ್ಲ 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 ಸರ್,
ನಾನು ಕಲಾವಿದ್ರ ಸಂಘ
ನಾವು ಮುಕ್ತವಾಗಿ ಹೇಳ್ಕೊಂತ ಇಲ್ಲ, ನೀವು ಮುಕ್ತವಾಗಿ ಹೇಳ್ಕೊಂತಿರೋದಕ್ಕೆ ಒಗ್ಗಟ್ಟಿಲ್ಲ ಅಂತ ಬಿಟ್ಟು ಪ್ರಶ್ನೆ ಕೇಳ್ತಾರೆ.
ಈಗ ಸರ್ ನಾನೀಗ ಕಲಾವಿದರ ಸಂಘದ ಅಧ್ಯಕ್ಷರು ಯಾಕಾಗ ಸರ್ ಒಂದು ನಿಮಿಷ
ಒಗ್ಗಟ್ಟಿಲ್ಲ ಅನ್ನೋ ಒಂದು ಒಗ್ಗಟ್ಟು ಇಲ್ಲ ಅನ್ನೋದನ್ನ ನಾನು ಯಾವ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳಿದೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು.
ಲಿಫ್ಟ್ ರೆಡಿ ಆಯ್ತು ನೋಡಿ, ಜನ ಕಾಯ್ತವ್ರೆ ನೋಡಿ, ದಯವಿಟ್ಟು ಲಿಫ್ಟ್.
ಒಂದು ಒಗ್ಗಟ್ಟು, ಇನ್ನೊಂದು ಅಂಡರ್ಸ್ಟ್ಯಾಂಡಿಂಗ್ ಬೇಕು. ಒಗ್ಗಟ್ಟು ಅಂದರೆ ಏನು? ಇಂಥದ್ದೆಲ್ಲ ಮಾಡಿದಾಗ ಎಲ್ಲ ಒಗ್ಗಟ್ಟಿನಿಂದ ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಬಂದೆ ನಾನು. ಇನ್ನು ಮಿಕ್ಕಿದ್ದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಅನ್ನೋ ವಿಷಯದಲ್ಲಿ ನೀವು ಕೇಳಿ ಹೇಳ್ತೀನಿ ನಾನು. ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಒಗ್ಗಟ್ಟು ಅನ್ನೋದು ಎಲ್ಲೂ ಒಗ್ಗಟ್ಟಿಲ್ಲ.
ಸರ್. ಆಯ್ತು ಸರ್, ಇದ್ರ ಜೊತೆಗೆ ಕಲಾವಿದರ ಸಂಘಕ್ಕೆ ಒಬ್ರು ಅಧ್ಯಕ್ಷರು ಅಂತ ಇನ್ನು ಕೂಡ ಆಗ್ತಾ ಇಲ್ವಲ್ಲ, ಅದು ಯಾಕೆ, ಅದೇನು ಸಮಸ್ಯೆ?
ಅದು ಇಷ್ಟೊತ್ತು ಹೇಳಿದ್ನಲ್ಲ, ಗೊತ್ತಾಗಿಲ್ವ ನಿಮಗೆ?
ಜನರಲ್ ಬಾಡಿ ಕರೀಲಿಕ್ಕೆ ಅವತ್ತು ಅದಾದ್ಮೇಲೆ.
ಅಲ್ಲ,
ಹೇಳಿದ್ನಲ್ಲ ಈಗ.
ಅಂಬರೀಷ್ ತೀರ್ಕೊಂಡ್ಮೇಲೆ ಆಗಿದೆ,
ಈಗಾದ್ರೂ ಸದ್ಯಕ್ಕೆ ಅದ್ರ ಬಗ್ಗೆ
ಅಲ್ಲ, ಅದನ್ನು ಅಲ್ಲಲ್ಲ, ಈಗಲಾರು ಕರೀರಿ,
ಈಗ ಇದಾದ್ಮೇಲೆ ನೆಕ್ಸ್ಟ್ ಅದೇ ನೆಕ್ಸ್ಟ್.
ಅದೇ.
ಇದು ಮಾಡಿ ಅದು ಮಾಡಿ ಅಂತ ನಿಮ್ಮಿಂದ ನಾವು ಕೇಳಿಸ್ಕೊಂಡು ಮಾಡಬೇಕು ಅನ್ನೋದೇನಿಲ್ಲ. ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀವಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದನ್ನೇ ಇಷ್ಟೊತ್ತು ಹೇಳಿದ್ದು ನಾನು. ಇದನ್ನು ಅಂಬರೀಷ್ ಅವ್ರು ಮಾಡಬೇಕು ಅಂದ್ಕೊಂಡಿದ್ದು, ಆಮೇಲೆ ಏನೇನಾಯಿತು ನಿಮಗೂ ಗೊತ್ತು. ಆಮೇಲೆ ಸುಮಲತಾ ಅಂಬರೀಷ್ ಅವರು ನಮ್ಗೆ ಇನ್ಸಿಸ್ಟ್ ಮಾಡಿ 2 ವರ್ಷ 3 ವರ್ಷದಿಂದ ಹೇಳ್ತಾ ಇದ್ರು. ಅದನ್ನು ಅದಾದಮೇಲೆ ಏನೇನಾಯಿತು ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ನಾವು ಅದ್ರ ಪ್ರಯತ್ನದಲ್ಲೇ ಇದ್ದೀವಿ. ವೆರಿ ಶಾರ್ಟ್ಲಿ ಪೂಜೆ ದಿನ ಎಲ್ರಿಗೂ ನಾವು ಕರೆಸಿ ಅದನ್ನೇ ಒಗ್ಗಟ್ಟಾಗಿ ನಾವು ಕರೆಸಿ ಮಾಡ್ತಾ ಇರೋದು. ಒಗ್ಗಟ್ಟು ಅಂದರೆ ಇದು, ಒಂದು ಕಡೆ ಸೇರ್ತೀವಲ್ಲ, ಮುಂಚೆ ಸೇರ್ತಾ ಇದ್ವಿ. ಇಲ್ಲಿ ಇದೇ ಕಾಂಪೌಂಡ್ ಹಾಕಿದಾಗ ಇಲ್ಲಿ ಬಂದಿದೆ ಒಂದು ಚಿಕ್ಕ ಶೆಡ್ ಇತ್ತು, ಅವಾಗ ಎಲ್ಲರೂ ಬಂದು ಸೇರ್ತಾ ಇದ್ವಿ. ಅದೇ ಥರ ದೊಡ್ಡ ಬಿಲ್ಡಿಂಗ್ ಆದಮೇಲೆ ಸುಮಾರು ಜನ ಕರೆದ್ವಿ, ಅವ್ರವ್ರು ಬ್ಯುಸಿ ಇದ್ದಾಗ ಬರೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಒಂದು ಪೂಜೆ ಅಂತ ಮಾಡಿದಾಗ ಎಲ್ಲರೂ ಬಂದೇ ಬರ್ತಾರಲ್ಲ. ಒಂದು ಪೂಜೆ ಅಂತ ನನ್ನ ಬರ್ಡೇ ಬನ್ನಿ ಅಂದರೆ ಎಷ್ಟು ಜನ ಬರ್ತಾರೆ? ಇಲ್ಲ ದೊಡ್ಡಣ್ಣನ ಬರ್ಡೇ ಅಂದರೆ ಎಷ್ಟು ಜನ ಬರ್ತಾರೆ? ಇಲ್ಲ ಒಂದು ದೊಡ್ಡ ಕಲಾವಿದನ ಬರ್ಡೇ ಅಂದರೆ ಎಷ್ಟು ಜನ ಬರ್ತಾರೆ? ಅಲ್ಲ, ಒಂದು ಚಿತ್ರರಂಗದ ಒಂದು ಹಿತಾಸಕ್ತಿ, ಚಿತ್ರರಂಗ ಬೆಳವಣಿಗೆಗೋಸ್ಕರ ಮಾಡ್ತಾ ಇರೋ ಚಿತ್ರರಂಗ, ಚಿತ್ರದ ಕುಟುಂಬ, ಇಡೀ ಕುಟುಂಬ ಮಾಡ್ತಾ ಇದೀವಿ ಬನ್ನಿ ಅಂದಾಗ ಎಲ್ಲರೂ ಒಗ್ಗಟ್ಟಿನ ಸೇರ್ತಾರೆ ಅನ್ನೋ ಉದ್ದೇಶದಲ್ಲಿ ನಾನು ಹೇಳಿದ ಒಗ್ಗಟ್ಟು ಅಂದರೆ. ನೀವು ಹೇಳಿದ್ರಲ್ಲ ಅಂಡರ್ಸ್ಟ್ಯಾಂಡಿಂಗ್, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತೇಳಿ ನೀವು ಕೇಳಿದ್ರಲ್ಲ ಪ್ರಶ್ನೆ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತೇಳಿ ನಾನು ಒಪ್ಕೋತೀನಿ. That is their personal, that is not my personal, that is not my concern ಅಲ್ವಾ? ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗ್ ಅವ್ರವ್ರಿಗೆ ಇರ್ತದೆ. ನನಗೆ ಸಿನಿಮಾ ಮಾಡಬೇಕು ಇಂಥ ಸಂದರ್ಭ ಬಂದಾಗ ಚಿತ್ರರಂಗದ ಏಳು ಬೀಳು ಸಂದರ್ಭದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂದಾಗ ಎಲ್ಲ ಬಂದು ಭಾಗವಹಿಸ್ತಾರೆ, ಎರಡನೇ ಮಾತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.